ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ ಫ್ರೆಂಡ್ಸ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಹ್ಞೂ ನೋಡ್ರಿ, ಈಗ ಬೆಳಗ್ಗೆ ಬೆಳಗ್ಗೆ ಎದ್ದು ತಂದೆ ಮಗಳು ಕೂಡಿ ಅವು ನೀನು ಇಟ್ಟಿದ್ದ ಶಾಂಡ್ಗೆನೆಲ್ಲ ತೆಗ್ಯಾಕತ್ಯಾರ ರೀ. ತೆಗೆದು ಈಗ ಒಣ ಹಾಕ್ಬೇಕಲ್ರಿ, ಹಾಗಾಗಿ ಬೆಳಗ್ಗೆ ಇಲ್ಲಿ ಮತ್ತೆ ಈಗ ಬಿಸಿಲು ಬೀಳ್ತೈತೆ ಅಂತೇಳಿ ತೆಗ್ಯಾಕತ್ಯಾರ ರೀ. ನಾನು ಸ್ವಲ್ಪ ಅಲ್ಲಿ ಮಟ್ಟ ಅಡುಗೆ ಮಾಡ್ತೀನವ, ನೀವು ತೆಗೀರಿ ಅಂತ ಹೇಳಿದೆ. ಇಬ್ಬರು ಕೂಡ ತೆಗ್ಯಾಕತ್ಯಾರ ರೀ.
ಇವು ನೋಡಿ ಸುಮ್ಮನೆ ಹಾಕೋಬೇಕಾದ್ರೆ ಜಿಪ್ ಕಾಣ್ತಾವ ಇವು.
ಹಾಂ ಹ್ಞೂ ತೆ ಎಷ್ಟು ದಪ್ಪ ಅದ ದಪ್ಪ ಅದ ಅಂತೀವಿ.
ಆ ಜಿಪ್ ಅಂತೀವಿ, ಒಣಗಿದ ಮ್ಯಾಗ ತೆಳ್ಳಗಾಗ್ಬಿಡ್ತಾವ ನೋಡಿ ಇವು.
ಹೌದ್ರಿ.
ಮಮ್ಮಿ, ಅವೆಲ್ಲ ಒಂದ್ ಸ್ವಲ್ಪ ಆಗಿ.
ಹಾಂ ಹಾಂ ಈಡಾತವ್ರ ನಮ್ಗೆ ಸಾಕ ಸಾಕ್ರಿಪ್ಪ, ಸಂಡಿಗೆ ಸಾಕನ್ನ.
ಹ್ಞೂ ಎಲ್ಲಿ ಸಾಕ? ಇನ್ನೂ ಅಕ್ಕಿ ಹಂಗ ಐತಿ, ಅಕ್ಕಿ ಏನದ ಹಂಗೆ ಹಿಟ್ಟಲ್ಲ.
ಇನ್ನು ಇನ್ನು ಇನ್ನೊಂದು ಕಾಲು ಪಾವು ಆಗ್ಬೋದದ ಅಷ್ಟ.
ಹ್ಞೂ
ಅದಿಷ್ಟು ಇಟ್ಟಂದ್ರೆ ಸಾಕ್ರಿ, ರಗಡ ಅದ ನಮಗೆ.
ಹ್ಞೂ
ಇವತ್ತು ಇರ್ತೀರೇನ್ ಮತ್ತೆ?
ಇವತ್ತಿಲ್ಲ, ಇವತ್ತು ವಿಡಿಯೋ ಮಾಡನ್ರಿ, ನಾಳೆ ನಾಳೆ ಇಡೋದು ಅದಿಲ್ಲ ರೀ.
ಹ್ಞೂ
ಅದನ್ನ ಮತ್ತೆ ತೊಳೆದಿಡ್ತೀನಿ ಅಕ್ಕಿನ, ಮತ್ತು ನಾಳೆ ಇಡೋಣ ನಂತರ.
ಹ್ಞೂ
ಏನು ಸ್ವಲ್ಪ ಒಂದು ಕಾಲು ಪಾವು ಅಷ್ಟು ಅಷ್ಟೆ, ಒಂದು ಹಾಳೆ ಒಳಗೆ ಅಂದ್ರೆ ಆಕ್ಕತ್ತದು.
ಹ್ಞೂ
ಈಗ ನೋಡ್ರಿ, ನಾನಂತ್ರ ಇಲ್ಲಿ ಒಳಗೆ ನಾಷ್ಟಾಕ್ಕೆ ರೆಡಿ ಮಾಡಕತ್ತೀನಿ ರೀ. ಆಮೇಲೆ ಕುಕ್ಕರ್ ಒಳಗೆ ಬೇಳೆ ಹಾಕೇನಿ ರೀ ಸಾರು ಮಾಡಕ್ಕೆ. ಬ್ಯಾಳೆನೂ ಕುದ್ದವ್ರು ಈಗ ಮಸ್ತ್. ಅದನ್ನ ಒಗ್ಗರಣೆ ಕೊಟ್ಟು ಅದ್ರೊಳಗೆ ಅನ್ನಕ್ಕೆ ಇಟ್ಬಿಡ್ತೀನಿ ರೀ. ನಾಷ್ಟ ಮಾಡಿ ಪಟ ಪಟ. ಸಾನಿಯಾ ಆತ ಅದು ಸಂಡಿಗೆ ತೆಗ್ಯದ.
ಹಾ.
ಹಾಂ, ಅವನು ಅಲ್ಲೇ ಆಂಟಿಯರ್ ಮಳ್ಗೆ ಮೇಲೆ ಒಣ ಹಾಕ್ಬೇಕಂತ ಬಾ ಪುಪ್ಪು ಹೇಳಿದ್ರ. ಇಲ್ಲಿ ನೆರಳು ಭಾಳ ಇರ್ತೈತಿ, ಬಿಸಿಲು ಜಲ್ದಿ ಬೀಳಂಗಿಲ್ಲ, ಅಲ್ಲಿ ಹಾಕಿಬಿಟ್ರೆ ಒಂದು ತಾಸ್ನಾಗ ಒಣಗ್ತಾವ ಅಂತಂದು ಹೇಳಿ ದೊಡ್ಡ ಪ್ಲಾಸ್ಟಿಕ್ನಾಗ ಹಾಸಿ ಹಾಕಿ ಬಂದ್ಬಿಡೋಣ ಅವನು. ಹಾಂ
ಏನ್ ಮಮ್ಮಿ, ಝೊಮ್ಯಾಟೊ ಒಳಗೆ ಫೈನಲಿ ಬಂದ್ವ?
ಹ್ಞೂ ಬಂದವು.
ಫೈನಲಿ ಬಂದಿಲ್ಲ, ಆಕ್ಸಿಡೆಂಟ್ ಬಂದಾವು.
ಸಲಿ ಜೆಪ್ಟೋ ಜೆಪ್ಟೋ.
ಫೈನಲಿ ಬಂದಿಲ್ಲ, ಆಕ್ಸಿಡೆಂಟ್ ಬಂದಾವು. ನಿನಗೊಂದು ನನಗೊಂದು.
ಮತ್ ಮಮ್ಮಿಗೆ?
ಮಮ್ಮಿ ಪೇಪರ್ ಓದ ಸುಮ್ಮನೆ, ಪೇಪರ್ ಓದ ಏನೇ ಬಂದೈತಿ ಏನಿಲ್ಲ ನಮ್ಗೆ ಹೇಳಿ ತಿಳಿಸಿ.
ಅದ ಕೆಲಸ ನೀವು ಮಾಡಂತಿರ್ ತಂಬರ್ರಿ ಇಲ್ಲೇ, ನಾವು ತಿಂದ್ಕೊಡ್ತೀವಿ ಪೇಪರ್.
ಪಪ್ಪ, ನೀ ಅದ ಮಮ್ಮಿಗೆ ಅದ್ ಕೊಟ್ಟು, ಇಲ್ಕಂದ್ರೆ ನಮ್ಮ ಮಮ್ಮಿ ಬಿಡೋದಿಲ್ಲ.
ಹೇಳ್ತೀನಿ ಬಿಡು.
ಅಲ್ರಿಪ್ಪ, ನೀವಾರ್ದ ತಗೋರಿ, ನೀವಾರ್ದ ತಗೋರಿ, ನಾನು
ನೀವಿಬ್ರು ಒಲ್ಲೆ ಅಂದ್ರೆ ಟೆನ್ಷನ್ ತೊಳಕ್ ಹೋಗ್ಬ್ಯಾಡ್ರಿ.
ನಾನು ಕೊಡಾಕಿದ್ನ ಪೂರ ಅಲ್ಲ, ಅರ್ಧ ಅರ್ಧ ತಿಂದ ನನಗೆ ಕೊಡ.
ಒಂದ್ರಾಗ ನಾನು ಪಪ್ಪ ತಿಂತೀವಿ, ಒಂದ್ರಾಗ ತಮ್ಮನ ನಿಂತೀನಿ. ಅದ ತಮ್ಮನ ಸ್ವಲ್ಪ ತಗೋರಿ ಅದ್ರೊಳಗ.
ಈಗ ಬರ್ತಲ್ಲ ಸಾಣೆ ಅದ ಪೇಪರ್ ಹಂಗತ್ತಿ.
ಹಾ ಹ್ಮ್ ಹ್ಮ್
ಇದನ್ನ ಒಟ್ಟ ಬಿಡಬಾರ್ದು, ಇದಕ್ಕೆ ಒಟ್ಟ ಕ್ಷಮಿಸ್ಬಾರ್ದು. ಇದಕ್ಕೆ ಅನ್ನ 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 ಅನ್ನ.
ಸಾಕ್ರಿ, ಮತ್ತೆ ಪೇಪರ್ ತಿಂದಿಂದಿರಿ. ಹ್ಞೂ ನೋಡ್ರಿ, ಬೀಗರು ಮನೆಯಿಂದ ಇವತ್ತು ಅಡಿಗೆ ಬಂದತ್ರಿ ನಮ್ಮ ಮನೆಗೆ. ಬೀಗ್ರ ಅಂತ ಹೇಳಿದ್ರೆ ಯಾರ ತಪ್ಪು ಇದು ತಿಳ್ಕೊಬೇಡ್ರಿ, ಯಾಕೆ ನಮ್ಮ ಚಾಚಿಯರಿಗೆ ನಾವು ಮಷ್ಕರಿ ಬೀಗ್ರ ಬೀಗ್ರ ಅಂತಿರ್ತೀವಿ ನಾವು, ನಮ್ಮ ಮನೆಯವ್ರು ಅದೆಲ್ಲ. ಇವತ್ತು ಅಡುಗೆ ಮಾಡಿದ್ದೀರಿ ಅವರು, ಹಾಗಾಗಿ ಒಗ್ಗರಣೆಯನ್ನು ಚಿಕನ್ ಪಲ್ಯ, ಆಮೇಲೆ ಇದನ್ನು ಕೊಟ್ಟು ಕಳ್ಸ್ಯಾರ ರೀ, ಏನು ರೀ ಜಿಗರಿ ಪಲ್ಯ ರೀ. ಈಗ ಊಟ ಮಾಡೋಣ ರೀ. ಟೈಮ್ ನೋಡ್ರಿ ಆಗಲೇ ಹತ್ತು ಗಂಟೆ ಆತ್ರಿ. ಈಗ ಊಟ ಮಾಡಿ ಹುಡುಗರು ಅಲ್ಲೇ ಊಟ ಮಾಡ್ಯಾರಂತ್ರಿ, ಅವರೆಲ್ಲ ತಳಗೆ ಹೋಗಿದ್ದೀರಿ, ಹಂಗಾಗಿ ಈಗ ನಾವು ಊಟ ಮಾಡ್ತೀವಿ ರೀ. ಏನು ರೀ ಎಷ್ಟು ನಗಾಕತ್ತೀರಲ್ಲ ಸಸ್ತ್ಯಾರ ಮುಂದೆ ಕುಂದ್ರಸ್ಕೊಂಡು?
ಏನೇ ನೋಡ ಹಾಕತ್ತೀರ ನಗರ್ ನಗರ್ ನೀವು ಏನ್ ನೋಡ ಆಗತ್ತಾರ ಸುಲ್ತಾನ ನೋಡ್ರಿ.
ಡ್ಯಾನ್ಸ್ ಮಾಡಲ್ಲ.
ಚಾಚಾ ಚಾ ಕುಡಿದ್ರನ?
ಆತ್ಮ ಚಾ ಆಗೈತವ.
ಹ್ಮ್ ಏ ಹೋಗಿ ಬಂದ್ರ ಬೀಗ್ರ ಮನೆಗೆ?
ಹಾ, ಹೋಗಿದ್ದೀವ ನಿನ್ನೆ.
ಹಾ
ಅಡಿಗೆ ಮಾಡ್ಕೊಂಡು ಹೋಗುಮಟ ಅದು ಬೇಜಾರಾತ.
ಮಾಡ ಮಾಟ ಅಂದ್ರೆ ಬೇಜಾರಾಕತ್ ಬಿಡ್ರಪ್ಪ ಅದ. ಅದ್ರಾಗ ಮಾಡ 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 ಅಂದ್ರ ಪುರ್ಸತ್ತದಂಗ ಆಗ್ಬಿಡ್ತತ್ರಿ ಅದ.
ಹ್ಮ್ ಸುಟ್ಟು ಮಾಡಾಕತ್ತೀವಿ ನಿನ್ನೆ,
ಫೋನ್ ಫೋನ್ ಫೋನ್.
ಹೌದ್ರಿ.
ಮಾಡಿ ಕಟ್ಕೊಂಡು ಹೋಗಿ ಕೊಟ್ಟು ಬಂದಿವ.
ಅಮ್ಮ ಅಂಗಡಿ ಹಚ್ಚಿದ್ರನ್ರಿ?
ಹಚ್ಚಿದ್ರ ಅಮ್ಮ.
ಹ್ಞೂ ಚಲೋ ಆತ್ ಬಿಡ್ರಿ. ಇವ್ರೇ ಮಾಡತ್ತಾರ ಅಪ್ಪಾರ ಆಗೈತ್ರಿ ಮನೆ ಸಾರ್ಸೋದು?
ಆಗೈತಿ.
ऊपर उठा,
ಹಾಸ್ಗೆನೂ ಹೋಗೋದಕ್ಯಾರ್ರಿ?
ಇಲ್ಲ, ಇನ್ನು ಮನೆ ಯಾರು ಅವ್ರ ನಾನಿರ್ ಅದಾರ, ಮಾಮಿ ಇಲ್ಲ, ಹೋಗ್ಯಾರಂತ.
ಹ್ಞೂ ಅವ್ರಿದ್ರಿ ಅವ್ರ ಮಮ್ಮಿಯವ್ರು ಮಾತ್ರ ಮಮತಾ ರೀ ಹೋಗ್ಯಾರನ್ರಿ?
उठा, ऊपर उठा, ऊपर उठा माँ.
ಹಿರಮ್ಮ ಏ ಆಕಿ ನೋಡಿದ್ಲಲ್ರಿ ಶಾರ್ಟ್ ವಿಡಿಯೋ, ಅದನ್ನ ಹಂಗ ಕುಣ ಹತ್ತದ್ಲನ್ರಿ ಆಕೆ.
ಜಡ್ ನಕ್ಕ ನಕ್ಕ. ಹೌದು, ಈಗ ಚಾಲು ಮಾಡಿ ಮಕ್ಕಳಾಕಿ.
ವಯಸ್ಸ ನಮ್ಮೇ ದಾದಿ ಕಮ್ದೆ ದಾಲ್ತು
ಆಯ ದಾಲ್ತ.
ಏ
ಈ ಸುಮ್ಮನಾಗಿ ಕುಂಡಿ ಹೊಡ್ಸ್ಕೊತ ಡಕ್ಕಾರ ಮುಟ್ಟಾಕಿ.
ಮತ್ತೆ ಇದ್ರ ಹಿಟ್ನ ಬಿದ್ಗಿದ್ದೇವು. ನಿಯಾಜ ಏನು ಎಲ್ಲಾರು ಸಂಡಿಗೆ ಹಾಕತ್ರಿ ನೀನು ಇದನ್ನ ಹಾಕಕತ್ತಿ ಅಲ್ಲ ಜೋಳನ? ಯಾರು ಬಾಬು? ಹೌದನ? ಏ ತಮ್ಮನ ಅಷ್ಟು ಒಮ್ಮಕ್ಲೆ ಇದನ್ನ ಮಾಡ್ಬೇಕು, ಹರಡ್ಬೇಕು ಅವನ. ಸನಿಯ ಹೊಡಿ ಶಾಂಡ್ಗೆನ್ ಮಜ್ಜಿ ಏನ್ರದ ಹೊಡಿ ಶಾಂಡ್ಗೆನ್ ಮಜ್ಜಿ
ಅಡೇ ಶಾಂಡ್ಗನ ಮಜ್ಜಿಗೆ
ಬ್ರ್ಯಾಂಡ್ ಮುಕ್ಕಳಪ್ಪರ ಅಂತಾರಲ್ರಿ. ನೋಡ್ರಿ ಫ್ರೆಂಡ್ಸ್, ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ರಿ, ನೀವು ಶಾಂಡ್ಗೆ ಮಾಡಿದ್ದನ್ನ ಎಣ್ಣೆಗೆ ಹಾಕಿ ಕರ್ದು ತೋರಿಸ್ರಿ ಅಂತೇಳಿ. ಈಗ ನೋಡ್ರಿ ಇವ ನೋಡ್ರಿ, ಇವು ಅಕ್ಕಿ ಇವು ಮಾಡಿದ್ನಲ್ರಿ ಅವ್ರಿ ಇವು.
ಪಪ್ಪ.
ನೋಡಿಲ್ಲಿ ಪಾಪಡ್ ಹೆಂಗ ನೋಡಿ, ರವಾ ರವಾದ ಪಾಪಡ
ಆಮೇಲೆ ಇವು ರವದ್ದು ರೀ, ರವದ್ದು ನೋಡ್ರಿ ಎಷ್ಟು ದೊಡ್ಡ ಹೋಗ್ಯಾವು, ಮಸ್ತ್ ಆಗ್ಯಾವಲ್ರಿ.
ಪಾಪಡ್ನ ಹಪ್ಪಳ ಇವ ಹಪ್ಪಳ ಹಪ್ಪಳ ತಿಂದಾಗ ಸಪ್ಪಳ ಇಲ್ದಂಗ ಅದು ಸಪ್ಪಳ ಆಗೇ ಬಿಡ್ತಿದ್ದದೆ.
ಹಪ್ಳ ಹಪ್ಳ ರೀ ಇವು. ಹ್ಞೂ ಸಪ್ಳ ಹಾಕತ್ರ ಅದ ಹೌದೇನ್ರಿ?
ಹಾಂ ಹಾಂ ಹ್ಞೂ ಹಾಂ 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 ಹಾಂ
ಎಷ್ಟು ದೊಡ್ಡ ದೊಡ್ಡ ಹಾಕತ್ತ ನೋಡ್ರಿ ರವದ್ದು ಅಂದ್ರೆ ಹಿಂಗೆ ಹಾಕೋಣ ನೋಡ್ರಿ. ಇಲ್ಲ ಹಾಕ್ಯಾವ್ರಿ ಸಾನಿಯ.
ಹಾಂ ಸುಮ್ಮನೆ ಮಸ್ತಾಗ ಟೇಸ್ಟಿ ಮಾತ್ರ ಇವು ಅನಾಹುತೆ.
ಹ್ಞೂ ಹೌದಿಲ್ರಿ? ಎಣ್ಣೆನೂ ಭಾಳ ಹಿಡಿಯಂಗಿಲ್ಲ ಏನಿಲ್ರಿ. ಇವು ಅಕ್ಕಿವ್ರಿ ಇವು. ನೀವು ಎಷ್ಟು ಪಳ್ಳಗೆ ಹೋಗುತ್ತೇನ್ರಿ ಇವು. ಹ್ಞೂ ಇಲ್ಲಿ ನೋಡ್ರಪ್ಪ, ಈಗ ಟೈಮ್ ಆಗ್ಲೇ ಏಳುವರೆ ಆತ್ರ.
ನಮ್ಮ ಚಾಚಿ.
ನಾವು ಇಲ್ಲೇ ತಳಗೆ ಬಂದಿದ್ರಿ ನಾವು. ನಮ್ಮ ದೊಡ್ಡವ ಬಂದಾಳ್ರಿ. ಆರಾಮದಿರಿ ಬೇ?
ಹಾಂ, ಆರಾಮದೇವ.
ಆರಾಮದಿರ?
ಹಾಂ, ಮೊಮ್ಮಕ್ಳು ಆರಾಮದಾರ ನೋಡುವ.
ಮೊಮ್ಮಕ್ಳು ಮಕ್ಳು ಸಸ್ತ್ರ ಎಲ್ಲಾರು ಆರಾಮದಾರ?
ಸಸ್ ಹ್ಞೂ ಸಸ್ತ್ರ ಆರಾಮದಾರ, ಮೊಮ್ಮಕ್ಳು ಆರಾಮದಾರ.
ಅರವತ್ತು ತೊಂಬತ್ತು
ಬಂದಿಲ್ಲ ಕರ್ಕೊಂಬರಕ್ಕಿಲ್ಲ ಯಾರಿಗಾರ?
ನಮಗೆ ಧ್ಯಾನ ತೊಂಬತ್ತು ಅರವತ್ತು.
ಯವ್ವ, ಅವ್ರು ಯಾರೂ ಬಂದಿಲ್ಲ. ಆಕೆ ಚುಮ್ಮಿ ಆಕೆನೋ ಲೀಡ್ರ್ ಅಂತ ಶಾಲ್ಯಾಗ.
ಹ್ಞೂ
ಯವ್ವ, ನನ್ನ ಮಸ್ತರ್ ಬೇಯ್ತಾರ, ನಾ ಬಿಟ್ರೆ ಮತ್ತೆ ಬದ್ಯಾರನ್ನ ತೊಗೊಂತಾರ, ನಾವು ಅಲ್ಲಿ ಅದು ಒಬ್ಬ ಒಂದು ಹುಡು ಬರಲಿಲ್ಲ ನೋಡು.
ಹೌದ, ಮಲ್ಲಿ ಇವು ಮಲ್ಲಿಕನು ಬರ್ಲಿಲ್ಲನ?
ಹ್ಞೂ, ಬರಲಿಲ್ಲ, ಮಲ್ಲಿಕನು ಬರಲಿಲ್ಲ.
ಹ್ಞೂ
ಆಮ್ಯಾಗ ಆಶೆ ಪಾಸ್ವರ್ಡ್ ಒಂದು ಸಾವಿರ ರೂಪಾಯಿ ಅಂತ,
ಹೌದಾ? ಆಸಿಫ್ ಪಾಸ್ ಅವ್ರು ಒಂದು ಸಾವಿರ ರೂಪಾಯಿ ಕೊಡ್ತೆ
ಎರಡ್ ಎಕರೆ ಹೊಲ ಅಂತ,
ಒಂದ್ ಸಾವಿರ ರೂಪಾಯಿ ಎರಡು ಎಕರೆ ಹೊಲ ಅಂತೆ.
ಒಂದು ಸಾವಿರ ರೂಪಾಯಿ ಕೊಡ್ತೀನಿ.
ಎರಡ್ ಎಕರೆ ಹೊಲ ಅಂತ ಮತ್ತೆ
ನೋಡ್ರಿ, ಎಂತ ಆಫರ್ ಐತೆ ಆಸಿಫ ನೋಡು, ನಾನೇ ಎರಡು ಎಕರೆ ಹೊಲ ಹಚ್ತಾ ಅಂತ.
ಭತ್ತ ಏನ್ರಿ ಏನ್ರಿ ಅದ ಭತ್ತ ಅಲ್ರಿ, ಭತ್ತ ಅಂತ
ಆ ಹಿಂಗ ಇದ್ರೆ ಮಾತ್ರ ಒಂದು ಬಿಡ್ಗಾಸು ತೋರ್ಸಾಗಲ್ಲ ನಾವು, ಕೊಡಲ್ಲ.
ಕೊಡಂಗಿಲ್ಲ ಅವ್ರು, ಕೊಡಂಗಿಲ್ಲ. ಹೌದ್ ಮಾಡ.
ಅಲ್ಲ, ಏನಂತ
ನನಗೆ ಎರಡು ದಿನದ ಖರ್ಚು ಬಂತ ಒಂದ್ ಸಾವಿರ ರೂಪಾಯಿ.
ಹಾಂ, ಸಾವಿರ ರೂಪಾಯಿ ಎರಡು ದಿನ ಖರ್ಚು ಅಂತ ಯವ್ವ.
ಹೌದಾ ಆಸಿಪ?
ಹ್ಞೂ
ಪಾಸ್ ಆಗಿ ಎರಡು ಎಕರೆ ಹೊಲ ಹಚ್ತಾವಂತ ನಾನಿ. ಹ್ಞೂ ಅನ್ನ ಬೇ ಪಾಸ್ ಆಗಂತ ಹಚ್ಚುವಂತ ನೀನು ಎರಡು ಎಕರೆ ಹೊಲ ಹಚ್ಚು ಪಾಸ್ ಹಾಕನ ಬರ್ತಾನ್ವೇ ನನ್ನ ಮಗ.
ಹ್ಞೂ ಹಂಗ ಹ್ಞೂ ಅಂದ್ ಬಿಡೋದಲ್ಲದ. ಹಾಂ, ಅವ ಮುಂದೆ ಬರಲಿ. ಹ್ಞೂ, ಅಲ್ಲ ಏನಿಲ್ಲ ಬಿಡು, ಕಣ್ಣು ಕಾಲು ಮೂಗು ಸರಿ ಎಲ್ಲ ಅದಾವ, ಏನಾಗಿಲ್ಲ.
ಏನಾಗ್ಯ ನೋಡ, ಗುಣನ ಚಲೋ ಐತಿ. ಆಸಿಪ ನೀ ಇದ ಮಾತಿನ ಮೇಲೆ ಫಸ್ಟ್ ಬಂದು ನಾನಿಗ್ ತೋರ್ಸ, ನಾ ಫಸ್ಟ್ ಬಂದೆ ನೋಡ್ವಾ ಅಂತೇಳಿ.
ಹಾಂ, ಹೇಳ್ಬೇಕು.
ಎಲ್ಲಿ ಮನಿಗೆ ಸಾಲಿಗೆ?
ಸಾಲಿಗ್ ಸಾಲಿಗ್ರಿ.
ರೀ.
ಸಾಲಿಗೆ ನಾ ಮನಿಗೆ ಫಸ್ಟ್ ಬರೋಲ್ಲ, ಅವ ದಿನ ಫಸ್ಟ್ ಬರ್ತಾನೆ, ಅದಕ್ಕೆ ಕೇಳ ಅಂತ.
ಏ ಸಾಲಿಗ್ರಿ ಸಾಲಿಗ್ರಿ ಬಾಬಾ, ಸಾಲಿಗೆ ಪರೀಕ್ಷೆ ಬರ್ ಫಸ್ಟ್ ಬರ್ಬೇಕ.
ಒಂದ್ ಕಟಿಂಗ್ ನೋಡು.
ಫಸ್ಟ್ ಟೈಮ್ ಬರ್ಲಿ, ಸಾವಿರ ರೂಪಾಯಿ ಕೊಡ್ತೇನೆ ಅಂತ ಹೇಳಿ ನಾನು.
ಇದೇ ಚೋಟಿ ದಂಡ ಬೇರೆ ಬಾಡ್ಯಾ.
ನೋಡದ್ನ ನಾನೇ
ಅತ್ತಿಯಾರ ಕಣ್ ಬಿಡ್ಬ್ಯಾಡ್ರಿ, ಕಣ್ ಬಿಡ್ಬ್ಯಾಡ್ರಿ.
ನೋಡ, ಎರಡು ಜಡಿ ಪಸಂದ್ ಹಾಕೋ.
ನೋಡು, ದೇವ್ರ ಒಂದ್ ರೂಪಾಯಿ ಕೊಟ್ರೆ ತಾ ಒಂದ್ ರೂಪಾಯಿ ಅದಾನ.
ಈಗಿನ ಈಗಿನ ಟ್ರೆಂಡ್ ಅದೇ.
ಹಾ ನೀವು ಹಂಗಿದ್ರ ಹುಡುಗರಿಗೆ ನೋಡ್ತಾರ. ನೀವು ನೋಡಕತ್ರಲ್ಲ ಈಗ ನಮ್ಮ ಆಸಿಪಾಗ,
ನೋಡಂಗಿಲ್ವಾ?
This barcode already done scan by.
ನೀವು ನೋಡಕತ್ತೀರಿ, ನಾನೇ ನೋಡಕತ್ತೀರ ಅವ್ರ ನಾನೇ.
ನೋಡಕತ್ತೆ ನಿನ್ನ ಮನೆಯಿಂದ ನೋಡಕತ್ತೆ ನಾನು. ನೀನು
ನಾನು ನೋಡಕ್ಕೆ ಚಶ್ಮಾ ಹಾಕೊಂಡು.
ನಳ ದಾಪ.
ಹ್ಞೂ, ಇವ ನಳ ಬಂದೈತೆ ಇವತ್ತು. ಕೆಲಸನ ಕೆಲಸ ನಮಗೆ ಬೆಳಗ್ಗೆ
ಹೌದು ವೈವ, ನಳ ಬಂದ್ರ ಪುರ್ಸತ್ ಇರಂಗಿಲ್ಲ.
ಆಬಾ ಎಷ್ಟನೇ ತಮ್ಮನ
ಹಾಸಿಗೆ ಹ್ಮ್ ಮನಿ ಎಲ್ಲ ಮನೆ ಸಾರ್ಸ ಅಷ್ಟು ಆತನ.
ಹ್ಞೂ, ಮುಗೀತು ಮನೆಯೆಲ್ಲ ಸಾರಿಸಿ.
ಹ್ಮ್ ಹಾಸ್ಕೊಂಡ್ ಆದ್ರ ಆದತನ್.
ಜಾಸ್ತಿ ಕಂದ
ಹಾಂ, ಅದು
ನೀದಾಗತ್ತೆ ಯಾವ್ದಾಗತ್ತೆ.
ಆಯ್ತು.
ಸುನ್ ಬರ್ರೆ.
ಸಲ್ಮಾನ್ ಯಾಕ ನಾಚ್ಕೊಳಕತ್ತಿ?
ಯಾಕಂತಾನೆ ಪಾಪ ಹುಡುಗ.
ಏನದ?
ಬರ್ತಡೇ.
ಅಯ್ಯೋ ಬರ್ತಡೇ ಐತ ನಿಂದ ಇವತ್ತು? ಹ್ಯಾಪಿ ಬರ್ತಡೇಪ್ಪ.
ಮತ್ತೆ ಮುಂದೆ
Thanks.
ಇದು ಒಂದ? ಏ ಒಂದ ಕೇಕ್
ಹ್ಯಾಪಿ ಬರ್ತಡೇಪ್ಪ.
ಒಂದ ಕೇಕ್
ಆ ಒಂದೊಂದು ಇತ್ರಿಗೆ ಇತ್ರಿಗೆ ಒಂದೊಂದು.
Happy birthday.
बता ले कहीं जी दो इंग्लिश क्या की करेंगे थे करे तो भी यहाँ बताए था वो हम यहाँ बुला ले कहीं जी सीधा सोलो जो
ಅಯ್ಯೇ,
हाँ, अभी दिए उनको.
ರೀ ತಾಟ್ನ್ಯಾಗ ಕುಡಿಸ್ರಿ,
अब जाने में चाहिए देव बोले.
ಹಾಂ, ಕುಡ್ಸಾಕ
ತಾಟ್ನ್ಯಾಗನ
सवेरे
ತಣಗಾತ
ಗ್ಲಾಸ್ನಾಗ ಕುಡ್ಸಾಕ ಚಲೋ ಆಕೈತಿ.
नहीं, सवेरे फज्जर से
ತಣಗಾತ ತಣಗಾತ.
ಆಗ್ಲಿ ಮೊದಲು ಬಿಸಿ ಐತಿ ಇದು, ಬಿಸಿ ಐತಿ, ಸ್ವಲ್ಪ ಆಗ್ಲಿ.
नहीं माँ, सवेरे फज्जर से दो हरे गोली.
ಸಾನಿಯಾ ಸ್ಕೂಲ್ಗೆ ಹೊಂಟಿ? ಹ್ಞೂ तू भी जाती क्या माँ स्कूल जाती? हाँ
बैग लेकर जा तेरा, ऐसा बैग लेकर जा अंदर।
आंटी साथ जाती जाती बूट डाले पाटी तेले डाले जाते? देखो ट्रेन गाड़ी
ರೇಲ್ ಗಾಡಿ ರೇಲ್ ಗಾಡಿ ಚಿಕ್ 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 ಚಿಕ್.
ಆಕಿ ಕಾಣವಲ್ದು, ಮಕ ಮಕ ನೋಡ್ಕೊಂಡ್ ನಿಂತ್ಲಕ್ ನಮ್ದ.
ನೋಡ್ರಿ ಈಗ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡೀವಿ ರೀ, ಬಾಂಬೆ ರವದ ಉಪ್ಪಿಟ್ಟು. ಬಾಂಬೆ ರವದ ಉಪ್ಪಿಟ್ಟು ಅಂದ್ರೆ ನಮಗೆಲ್ಲರಿಗೂ ಭಾಳ ಇಷ್ಟ ರೀ, ನಮ್ಮ ಹಿರಮ್ಗೂ ಇಷ್ಟ ಅದಿಲ್ಲ? ಹ್ಞೂ ಹ್ಞೂ ಅಂತಳ್ರಿಕೆ. ಹಾಂ ಉಪ್ಪಿಟ್ಟು. ಹ್ಞೂ ಉಫ್ ಉಫ್ ಕರ್ಮ ಗರಂ ಹೈವೋ ಜರ ಉಫ್ ಕರ್. ಹ್ಞೂ ಕಲಾತನ್ ಕಲಾತ್ ಮೈಸ್ ಕರ್ ಕಲಾತನ್ಲೆ. ಹಾಂ ನೋಡ್ರಿ ಟೈಮ್ ಆಗಲೇ ಹನ್ನೆರಡು ಗಂಟೆ ಆತ್ರಿ. ನಿನ್ನೆ ರಾತ್ರಿ ಅಮ್ಮರ ಮನೇಲಿಂತ್ರ ಬರೋದು ಸ್ವಲ್ಪ ಲೇಟ್ ಆತ್ರಿಪ್ಪ. ನಾವು ಸುಮ್ಮನೆ ಹಂಗೆ ಹೋದ್ವಿ ನಾವು. ಹೋಗಿ ಅಮ್ಮಗ ಅದು ಎಲ್ಲರಿಗೂ ಮಾತಾಡ್ಸ್ಕೊಂಡ್ ಮತ್ತು ನಮ್ಮ ದೊಡ್ಡವನ ಬಂದಿದ್ಲು ರೀ, ಹಾಗಾಗಿ ಮಾತಾಡ್ಸ್ಕೊಂಬಂದ್ರ ಆತ ಅಂತೇಳಿ ಹೋದ್ರಿ ನಾವು. ಹೋಗೋಷ್ಟ್ರೊಳಗೆ ಬಾಬಾರ್ಗೆ ಆರಾಮಿಲ್ಲ ಅಂತೇಳಿ ಗೊತ್ತಾತ್ರಿಪ್ಪ. ನಿನ್ನೆ ಬೆಳಗ್ಗೆ ಬೇರೆ ಕಡೆ ಎಲ್ಲೇ ತೋರಿಸಿದ್ರಂತ್ರಿ ಅವರು, ಅದೇನು ಕಡಿಮೆನೇ ಆಗಿದ್ದಿಲ್ಲ ರೀ. ನಾವು ಹೋಗೋ ಅಂದ್ರೆ ಗದಗದಾಗ ನಡ್ಗಾಕತ್ತಿ ಬಿಟ್ಟಾರಿ ಬಾಬಾರ. ಮತ್ತು ಏನು ಇಲ್ಲಿ ಕುಲಕರ್ಣಿ ಕಡೆಯವ್ರೆ ನಮ್ಮ ಮನೆಯವ್ರ ನಮ್ಮ ಮನ್ಯಾಗ ಎಲ್ಲರೂ ಯಾರಿಗೂ ಆರಾಮಿಲ್ಲ ಅಂದ್ರೆ ಇಲ್ಲಿ ಕುಲಕರ್ಣಿಯವ್ರ ಕಡೆ ತೋರಿಸಿದ್ರೆ ಆರಾಮ ಅನಿಸ್ತೈತ್ರಿ. ಹಾಗಾಗಿ ಅಲ್ಲಿ ಕುಲಕರ್ಣಿಯವ್ರು ಅದಾರಂತಳ್ರಿಪ್ಪ, ಅಲ್ಲೇ ತೋರಿಸಿದ್ರಾತ ಅಂತಂದು ಹೇಳಿ ಮತ್ತು ಚಾಚಿ ಮತ್ತು ಸಾನಿಯಾ ಸಾನಾ ಅದು ಮುಂದೆ ಬಂದಾರೆ ಆಟೋದಾಗ. ಅಲ್ಲಿ ಬಂದು ಪಾಳೆ ಹಚ್ಚಿದ್ರಿ. ಮತ್ತು ನಾನು ನಮ್ಮ ಮನೆಯವರು ಅಲ್ಲೇ ಇದ್ದು ಮತ್ತು ನಮ್ಮ ಬಾಬಾರಿಗೆ ಆಟೋದಾಗ ಕರ್ಕೊಂಬಂದು ಮತ್ತು ಅವ್ರಿಗೆಲ್ಲ ತೋರಿಸಿ ಮತ್ತು ಮನೆ ಇಲ್ಲಿ ಮತ್ತು ಮನೆಗೆ ಹೋಗಿ ಮತ್ತು ಅವ್ರಿಗೆ ಗಂಜಿ ಕುಡಿಸಿ ಗುಳಿಗೆ ಕೊಟ್ಟು ಎಲ್ಲ ಬರೋ ಮಟ ಅಂತ ಹೇಳಿದ್ರೆ ಟೈಮ್ ಆಗಲೇ ಹತ್ತುವರೆ ಹನ್ನೊಂದು ಗಂಟೆ ಆಗ್ಬಿಡ್ತು ರೀ. ಹಂಗಾಗಿ ಬಂದು ಊಟ ಮಾಡಿ ಮಲ್ಕೊಳ್ಳೋದ್ರಾಗ ಲೇಟ್ ಆಯ್ತು, ಸ್ವಲ್ಪ ಏಳೋದು ಲೇಟ್ ಆತು ರೀ. ನಾಷ್ಟ ಅದನ್ನೆಲ್ಲ ಆತ್ರಿ. ಇವಾಗ ಅಡ್ಗೆ ಇನ್ನೂ ಏನಾಗಿಲ್ಲ ರೀ. ಅಮ್ಮ ನೀನು ಮೀನಾ ಕೊಟ್ಟು ಕಳ್ಸ್ಯಾರ, ಚಲೋ ಅದು ಮೀನಾ ತೊಗೊಂಡು ಹೋಗ್ರಿ ಅಂತಂದು ಹೇಳಿ ಈಗ ಮೀನು ಸಾರು ಮೀನದ ಫ್ರೈನ ಮಾಡಿಬಿಡ್ತೀನಿ ರೀ. ನೋಡ್ರಿ ಇಲ್ಲಿ ಕಾಯಿಗೆ ಬಿಸಿಲಲ್ರಿ ಇವಾಗ, ಅದ ಕಾಯಿಗೆ ಬಂದು ಬಂದು ನೀರು ಕುಡ್ದು ಹೋಗ್ತಾವ್ರಿಪ್ಪ. ಇಲ್ಲಿ ನೋಡ್ರಿ ಈಗ ಬಂಗಡನೆಲ್ಲ ಅವ್ನು ಸುಲಿದು ಸ್ವಚ್ಛ ಮಾಡಿದೆ ನಾನು ಒಂದೆರಡು ನೀರಿಲ್ಲೇ. ಇವು ಬಂಗಡದೊಳಗನ ಇವು ಟೇಸ್ಟಿ ಬಂಗಡ ರೀ, ಅವು ಎರಡು ಥರ ಇರ್ತಾವೆ ರೀ ಬಂಗಡದೊಳಗೆ. ಇವು ಸಣ್ಣ ಅದಾವಲ್ರಿ, ಭಾಳ ಟೇಸ್ಟ್ ಆಗ್ತೈತೆ ರೀ. ನೆಗಡಿ ಪಡೆಗೆ ಆಗಿತ್ತಪ್ಪ ಅಂತ ಹೇಳಿದ್ರೆ ಅದ್ರದ್ದು ಶೇರ್ವಾ ಮಾಡ್ಕೊಂಡು ಊಟ ಮಾಡಿದ್ವಿ ಅಂದ್ರೆ ಬಾಯಿಗೆ ಭಾಳ ಟೇಸ್ಟ್ ಅನಿಸ್ತೈತೆ ರೀ. ಈಗ ಅರ್ಧ ಇವನ್ನ ಫ್ರೈ ಮಾಡ್ತೇನೆ ರೀ. ಒಂದು ನಾಲ್ಕು ತೆಗ್ದೇನಿ ರೀ ಸಾರು ಮಾಡಕ್ಕೆ, ಅಷ್ಟು ಸಾರು ಮಾಡ್ತೇನೆ ರೀ. ಹುಡುಗರು ಸಾರಿನ ಒಳಗಿದ್ದದ್ದು ಬಂಗಡ ತಿನ್ನಂಗಿಲ್ಲ ರೀ, ಅವು ಕರ್ದದ್ದು ಬಂಗಡ ಅಷ್ಟು ತಿಂತಾವ್ರಿ. ಈಗ ಇವಕ್ಕೆಲ್ಲ ಮಸಾಲೆ ಹಚ್ಚಿಡ್ತೇನೆ ರೀ. ನೋಡ್ರಿ ಈಗ ಶೇರ್ವದ್ದೆಲ್ಲ ಮಸಾಲೆ ಈಗ ಮಿಕ್ಸಿಗೆ ಹಾಕ್ಕೊಂಡು ಈಗ ಶೇರ್ವಾನ ಮಾಡಕ್ಕೆ ಇಟ್ಟೇನಿ ರೀ ನಾನು. ಇದಕ್ಕೇನು ಭಾಳ ನಾನು ಮಸಾಲೆ ಹಾಕಿಲ್ಲ ರೀ ಫ್ರೆಂಡ್ಸ್. ಇದಕ್ಕೆ ಟಮಾಟೆ ಹಣ್ಣು ತೊಗೊಂಡೇನಿ ರೀ, ಆಮೇಲೆ ಜೀರಿಗೆ, ಬೆಳ್ಳುಳ್ಳಿ, ಅಲ್ಲ, ಕೊತ್ತಂಬರಿ, ಅರಿಶಿನ, ಖಾರ, ಉಪ್ಪು ಎಲ್ಲ ಮಿಕ್ಸಿ ಒಳಗೆ ಜಾ ಜಾರ್ನಾಗ ಹಾಕ್ಯಂದು ಅದನ್ನು ಮಿಕ್ಸಿ ಮಾಡ್ಕೊಂಡು ಈಗ ಸ್ವಲ್ಪ ಎಣ್ಣೆ ಹಾಕೊಂಡು ಒಗ್ಗರಣೆ ಕೊಟ್ಟೀನಿ ರೀ. ಇದನ್ನು ಕೊಬ್ಬರಿ ಹಾಕಿಲ್ದಂಗೆ ಈ ಥರ ಮಾಡ್ಕೊಂಡ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕತ್ರಿ ಇದು. ಇಷ್ಟ ಮಸಾಲೆನ ರಗಡ್ ಆಕತ್ರಿ ಇದಕ್ಕೆ ಮೀನಿನ ಸಾರಿಗೆ. ಆದ್ರೆ ಇಷ್ಟ ಗಟ್ಟಿ ಇರಬಾರ್ದು ರೀ. ಈಗ ಐತೆ ನೋಡಿರಿ, ಇಷ್ಟು ಗಟ್ಟಿ ಇರಬಾರ್ದು, ಅದು ಸ್ವಲ್ಪ ಸಾರು ತೆಳುವನ ಇರ್ಬೇಕು ರೀ, ಅಂದ್ರೆ ಸ್ವಲ್ಪ ಟೇಸ್ಟ್ ಆಗ್ತೈತೆ ರೀ. ಮಸ ಇದು ಟಮಾಟೆ ಹಣ್ಣು ಸ್ವಲ್ಪ ಕಡಿಮೆ ಹಾಕ್ಕೋಬೇಕು ರೀ. ಆಮೇಲೆ ಹುಣಸೆ ಹಣ್ಣನ್ನು ನೆನೆ ಇಟ್ಟಿದ್ದೆ ರೀ ನಾನು. ಇದು ಅರ್ಧ ಇದನ್ನು ಹಾಕೀನಿ ರೀ ಇಲ್ಲಿ ಮಸಾಲೆ ಕಲಸಿಟ್ಟೀನಿ ರೀ ಮೀನಕ್ಕೆಲ್ಲ ಹಾಕಿ, ಇನ್ನು ಅರ್ಧ ತೆಗೆದಿಟ್ಟಿದ್ದೆ ರೀ. ಈಗ ಇದಕ್ಕೆ ಹಾಕ್ಕೊಂತೀನಿ ರೀ. ಈಗ ನೋಡಿರಿ ಮಿಕ್ಸಿ ಜಾರ್ ಒಳಗಿನ ಸ್ವಲ್ಪ ನೀರು ಹಾಕ್ಕೊಂಡು ಮಸಾಲೆ ಕುದ್ಮೇಲೆ ಹಾಕೋಬೇಕು ರೀ ನೀರು.
ಇವ ನೋಡ್ರಿ ಇಲ್ಲಿ ಸಾರು ಅಂತೂ ಸೂಪರಾಗಿ ರೆಡಿ ಆತ್ರಿಪ್ಪ, ಘಮ ಘಮ ಅಂಥೇಳಿ ವಾಸನೆ ಬರತ್ತೈತೆ ನೋಡ್ರಿ. ಆಮೇಲೆ ಇಲ್ಲಿ ಬಿಸಿ ಬಿಸಿ ರೊಟ್ಟಿನೂ ರೆಡಿ ಅದ ರೀ. ಇದು ಲಾಸ್ಟ್ ರೊಟ್ಟಿ ರೀ. ಇದು ರೊಟ್ಟಿ ಆತ. ಆಮೇಲೆ ಇಲ್ಲಿ ಕುಕ್ಕರ್ ಒಳಗೆ ಅನ್ನನೂ ಆತ. ಈಗ ಏನಪ್ಪ ಅಂತ ಹೇಳಿದ್ರೆ ಮೀನದ್ದು ಫ್ರೈ ಮಾಡಿಬಿಡ್ತೇನೆ ರೀ. ಈಗ ಇದು ತವಿ ಮೇಲೆನ ನೋಡ್ರಿ. ಜಾ ಈಗ ಮೀನದ ಫ್ರೈ ಮಾಡಿದ್ವಿಪ್ಪ, ಮೀನದ ಸಾರು ಮಾಡಿದ್ವಿ ಅಂತ ಹೇಳಿದ್ರೆ ಚಪಾತಿ ಒಳಗೆ ಅದೆಲ್ಲ ಏನು ಟೇಸ್ಟ್ ಅನ್ಸಂಗಿಲ್ಲರಿಪ್ಪ ನಮಗೆ. ಒಟ್ಟು ಚಿಕನ್ ಪಲ್ಯ ಆಗಲಿ ಮಟನ್ ಪಲ್ಯ ಆಗಲಿ ಏನಾರು ಮಾಡಿದ್ವಿಪ್ಪ ಅಂತ ಹೇಳಿದ್ರೆ ನಮಗೆ ಜೋಳದ ರೊಟ್ಟಿ ಬೇಕಾರೆ. ಹಂಗೆ ನಾವು ದಿನ ಮಾಡ್ತೀವಿ ರೀ. ಆದ್ರೆ ಕೆಲವೊಬ್ರು ಏನು ಇಷ್ಟಪಡ್ತಾರಪ್ಪ ಅಂದ್ರೆ ಚಪಾತಿ ಒಳಗೆ ತಿನ್ನೋಕೆ ಇಷ್ಟಪಡ್ತಾರೆ. ಆದ್ರೆ ನಮ್ಮ ಮನೆಯೊಳಗೆ ನಮಗೆ ಚಪಾತಿ ನಾವು ತಿನ್ನಂಗನ ಇಲ್ಲ ರೀ. ಈಗ ಜಳ ಅಂತೂ ಈಗ ಬಿಸಿಲು ಬ್ಯಾಸ್ಗಲ್ಲ ರೀ, ಬಿ ಇದು ಚಪಾತಿ ಅಂತೂ ಮಾಡಂಗೆ ಇಲ್ಲ ರೀ ನಾವು. ಬರೀ ಜೋಳದ ರೊಟ್ಟಿ ಜೋಳದ ರೊಟ್ಟಿ ಇಲ್ದೆ ಈಗ ಭಾಳ ಚಲೋ ರೀ ಇವು. ಏನು ಹೀಟಂಗಿಲ್ಲ ಏನಿಲ್ಲ ರೀ, ಮಸ್ತ್ ರೀ ಟೇಸ್ಟನ್ನ ಹಂಗೆ ರೀ ಬಾಯಿ ಒಳಗೆ. ಆಮೇಲೆ ನೋಡ್ರಿ ಇಷ್ಟಕ್ಕೊಂದು ಮಾಡಿಟ್ಟೇನಿ ರೀ. ಪಟ ಪಟ ಅಂತ ಲಟ್ಟಿಸ್ಬಿಡ್ತೀವಲ್ಲ ರೀ ನಾವು, ಹೆಂಗೆ ಮಾಡಿದ್ವಿ ಅಂತಂದೇಳಿ ಗೊತ್ತನಾಗಂಗಿಲ್ಲ ರೀ. ಎಷ್ಟು ಮಿದು ಹಾಕೋ ಗೊತ್ತೇನ್ರಿ ಅದು, ಮಸ್ತ್ ಆಕಾವ್ರಿ ರೊಟ್ಟಿ. ಲಟ್ಟಿಸ್ ಮಾಡಿದ್ವಿಪ್ಪ ಅಂತ ಹೇಳಿದ್ರೆ ಈಗ ಇದನ್ನು ಪಟ ಪಟ ಬೇಯಿಸ್ಕೊಂಡು ಈಗ ಇದೇ ತವಿ ಮೇಲೆನ ಕರ್ದ್ಬಿಟ್ರಿ ರೀ ಮೀನನ್ನ. ಈಗ ಫ್ರೈ ಮಾಡ್ಕೊಂಡ್ರಿ ನೋಡಿರಿ ಮೀನಂತೂ ಎಷ್ಟು ಚಲೋ ನೆಂದ್ಬಿಟ್ಟವಪ್ಪ ಅಂತ ಹೇಳಿದ್ರೆ ಈ ಥರ ಸ್ವಲ್ಪ ನೆನೆ ಇಟ್ಬಿಡ್ಬೇಕ್ರಿ. ಅಂದ್ರೆ ಮಸಾಲೆ ಎಲ್ಲ ಹೀರ್ಕೊಂಡು ಮೀನೆಲ್ಲ ಟೇಸ್ಟ್ ಆಗ್ತಾವೆ ರೀ. ಕೆಲವೊಬ್ರು ಆಗ ಮಸಾಲೆ ಎಲ್ಲ ಕಲಸಿ ಆಗ ಮಾಡ್ತಾರಲ್ರಿ, ಎಲ್ಲ ಸಪ್ ಸಪ್ಪೆ ಆಗ್ಬಿಡ್ತಾವ್ರಿ ಅವು. ಮೇಲ್ಗಡೆ ಅಷ್ಟೇ ಮಸಾಲೆ ಹತ್ತಿರ್ತದೆ, ಒಳಗೇನು ಮಸಾಲೆ ಹತ್ತಿರಂಗಿಲ್ಲ ರೀ. ಈ ಥರ ನೆನೆ ಇಟ್ಟಿವಪ್ಪ ಅಂದ್ರೆ ಎಲ್ಲ ಹೀರ್ಕೊಂತತ್ರಿ ಮಸಾಲೆ. ಆಮೇಲೆ ನೋಡ್ರಿ ಇಲ್ಲಿ ಕರಿಯಾಕ ನಾನು ಜೋಳದ ಹಿಟ್ಟು ತೊಗೊಂಡೀನಿ ರೀ. ಜೋಳದ ಹಿಟ್ಟಿಲಿಂತ್ರ ಕರ್ದಿಪ್ಪ ಅಂತ ಹೇಳಿದ್ರೆ ಭಾಳ ಎಣ್ಣೆನೂ ಹೀರ್ಕೊಳಂಗಿಲ್ಲ ರೀ, ಟೇಸ್ಟ್ ಭಾಳ ಆಕಾವ್ರಿ. ಹಾಗಾಗಿ ನಾವು ಮೀನು ಫ್ರೈ ಮಾಡಾಕತ್ತಿದ್ವಿಪ್ಪ ಅಂದ್ರೆ ಜೋಳದ ಹಿಟ್ಟಲ್ಲೇ ಮಾಡ್ತೀವಿ ನಾವು. ಬೇಕಂದ್ರೆ ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನನಗೊಂದು ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗಿತ್ತು ಜೋಳದ ಹಿಟ್ಟಲ್ಲಿ ಕರ್ದಾದ್ಮೇಲೆ ಮೀನು ಅಂತಂದು ಹೇಳಿ. ಭಾಳ ಅಂದ್ರೆ ಭಾಳ ಸೂಪರ್ ಅನ್ನಿಸ್ತಾವೆ ರೀ, ಏನು ಎಣ್ಣೆ ಭಾಳ ಹಿಡಂಗಿಲ್ಲ ರೀ ಫ್ರೆಂಡ್ಸ. ಬರೀ ಈಗ ಕರಿಯಕ್ಕೆ ಸ್ಟಾರ್ಟ್ ಮಾಡೋಣ ರೀ.
ಹ್ಞೂ
ಟೈಮ್ ನೋಡ್ರಿ ಎರಡು ಹದಿನೈದು ಆತ್ರಿ. ಈಗೆಲ್ಲ ಅಡುಗೆ ಮಾಡೋದು ಆತ್ರಿ. ಅಂದ್ರೆ ಇನ್ನೂ ಸ್ವಲ್ಪ ಮೀನು ಹಂಗೆ ಇಟ್ಟೇನ್ರಿಪ್ಪ. ಹುಡುಗರು ಶಾಲೆಗೆ ಹೋಗ್ಯಾರ್ರಿ, ಅವ್ರು ಬಂದ ಮೇಲೆ ಸಂಜೆ ಮುಂದೆ ಕರೆದ್ರ ಆತ ಅಂತಂದು ಹೇಳಿ ಮಸಾಲೆ ಹಚ್ಚಿದ್ದು ಮತ್ತು ಇನ್ನೂ ನೆಂದು ಬಂದ್ರೆ ಇನ್ನೂ ರುಚಿ ಹಾಕೋ ಅಂತ ಹೇಳಿ ಈಗ ಅಷ್ಟ ಕರ್ದೀನಿ ರೀ. ಅರೇ ಹೆಂಗಾಯ್ತು ಮೀನು ಸಾರು?
ಹ್ಞೂ ಮಸ್ತ್.
ಸ್ವಲ್ಪ ಸಾರು ಡಿಫ್ರೆಂಟ್ ಆಗೈತೆ ರೀ ಇವತ್ತು, ಕೊಬ್ಬರಿ ಹಾಕಿಲ್ಲ ರೀ ಅದಕ್ಕೆ, ಹಂಗಾಗಿ ಮಾಡೇನಿ ರೀ.
ಹೌದಾ?
ಚಲೋ ಐತಿಲ್ಲ ರೀ?
ಚಲೋ.
ಹ್ಞೂ ನೋಡಿರಿ ಬಿಸಿ ಬಿಸಿ ರೊಟ್ಟಿ, ಮೀನು ಸಾರು, ಮೀನದ ಫ್ರೈ, ಮತ್ತು ಅನ್ನ, ಮತ್ತು ಮ್ಯಾಲೆ ನೀರು.
ಬಾ ಮತ್ತೆ ನೀನು.
ಹ್ಞೂ ಊಟ ಮಾಡ್ತೇನೆ ರೀ. ಮೈಮಾನ ಹೋತೇನು ರೀ?
ಇಲ್ಲ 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 ಐತದ.
ಎಲ್ಲೈತ್ರಿ? ಅಯ್ಯೋ ಹೌದ್ರಿ, ಅದಕ್ಕೊಂದು ಹಾಕ್ಲ್ರಿ
ಹಾಕುದು ಒಂದೇ.
ಬೇಕಾ? ಮೀನದ ವಾಸನೆಗೆ ಪಾಪ ಇವು ಬಂದ ಬಿಡ್ತಾವ್ರಿ. ಹ್ಞೂ ಹಾಂ ತಿನ್ ತಿನ್ ತಿನ್.